ನಮ್ಮ ಸರ್ಕಾರದಲ್ಲಿ ಇದ್ದಂಥ ಹಣವನ್ನು ಇಲ್ಲಿಗೆ ಒಂದು ಎರಡೂವರೆ ಕೋಟಿ ಕಾಂಕ್ರೀಟ್ ಕೆಲಸವನ್ನು.
ಅವರು ಒಂದು ಎರಡೂವರೆ ಕೋಟಿ ಅನುದಾನ ಕೊಟ್ಟು ನಮಗೆ ಜನಗಳಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಶಾಸಕ.
ಇನ್ನೂ ಹೆಚ್ಚಿನ ರಸ್ತೆಗಳನ್ನು ಮಾಡೋಕ್ಕೂ ಮೇನ್ ರೋಡ್ ಆಗಿದೆ, ಅಡ್ಡಡ್ಡ ರಸ್ತೆಗಳಾಗಬೇಕು, ಬೋರ್ವೆಲ್ಲನ್ನು ಹಾಕಿ ಇನ್ನೂ ನೀರು ಕೊಡುವಂಥ ವ್ಯವಸ್ಥೆಯನ್ನು ಮಾಡೋಣ.
ಜಾಗತಿಕ ಮಟ್ಟದಲ್ಲಿ ಬೆಂಗಳೂರು ಗುರುತಿಸಿಕೊಂಡ ನಂತರ ಬೆಂಗಳೂರು ವಿಸ್ತರಣೆಯಾಗ್ತಾ ಹೋಯಿತು. ಬೆಂಗಳೂರು ಕಾಂಕ್ರೀಟ್ ಕಾಡಾಯಿತು. ಬೆಂಗಳೂರು ಬೆಳೆದಂತೆಲ್ಲವೂ ಕೂಡ ದೇಶ ವಿದೇಶಗಳಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಸುವಂತವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬೆಂಗಳೂರು ಎಲ್ಲೆಡೆಯೂ ಕೂಡ ಅಗಾಧವಾದಂತಹ ಅಭಿವೃದ್ಧಿಯನ್ನ ಕಾಣ್ತಾ ಇದೆ. ಮೂಲಭೂತ ಸೌಕರ್ಯಗಳ ಕೊರತೆಯು ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ. ಇದನ್ನ ನಿಯಂತ್ರಿಸುವಂತಹ ಮತ್ತು ಇದಕ್ಕೆ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡುವಂತಹ ನಿಟ್ಟಿನಲ್ಲಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ನಾಲ್ಕು ಬಾರಿ ಶಾಸಕರಾಗಿರುವಂತಹ ಎಂ ಕೃಷ್ಣಪ್ಪರವರು ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ದೊಡ್ಡನಾಗಮಂಗಲದಲ್ಲಿ ಈಗಲೂ ಕೂಡ ಬಡಾವಣೆಗಳು ಹೆಚ್ಚಾಗ್ತಾ ಇದೆ. ಇದು ವಿಸ್ತರಣೆ ಆಗ್ತಾನೆ ಇದೆ. ಇಲ್ಲಿರುವಂತಹ ಮಣ್ಣಿನ ರಸ್ತೆಗಳಿಗೆ ಕಾಂಕ್ರೀಟ್ ರಸ್ತೆಗಳನ್ನಾಗಿ ಅಭಿವೃದ್ಧಿಪಡಿಸುವಂಥದ್ದು ಮತ್ತು ಇಲ್ಲಿರುವಂತಹ ಸಾಯಿ ಲೇಔಟ್ ಇರಬಹುದು, ಇಲ್ಲಿರುವಂತಹ ನಾಗಮುನೇಶ್ವರ ಲೇಔಟು, ಸಾಯಿ ಬಡಾವಣೆ, ಸಿಲಿಕಾನ್ ಸಿಟಿ ಮುಂತಾದ ಬಡಾವಣೆಗಳಿಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ಹಾಗೆಯೇ ಇಲ್ಲಿ ಬೋರ್ವೆಲ್ಗಳನ್ನು ಕೊರೆಸುವಂತಹ ಕಾರ್ಯಕ್ರಮಗಳಿಗೆ ಚಾಲನೆಯನ್ನ ನೀಡಲಾಯಿತು. ಹಾಗೂ ಇಲ್ಲಿನ ನಾಗಮುನೇಶ್ವರ ಬಡಾವಣೆ ರಸ್ತೆ ಉದ್ಘಾಟನೆ ಆಯಿತು. ಸಾಯಿ ಬಡಾವಣೆಯ ಮಾಲೀಕರ ಸಂಘವು ಕೂಡ ಉದ್ಘಾಟನೆ ಆಯಿತು. ಇದಕ್ಕೆ ಟೇಪ್ ಕತ್ತರಿಸುವ ಮೂಲಕ ಶಾಸಕ ಎಂ ಕೃಷ್ಣಪ್ಪನವರು ಚಾಲನೆಯನ್ನ ನೀಡಿದರು. ಈ ಒಂದು ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿಯ ಸದಸ್ಯರಾದಂತಹ ರಾಜೇಶ್ ರವರು, ಶ್ರೀನಿವಾಸ್ ರೆಡ್ಡಿರವರು, ಶೋಗನ್ ಮಂಜೂರವರು, ಹಾಗೆಯೇ ಈ ಒಂದು ಮಂಡಲದ ಅಧ್ಯಕ್ಷರಾಗಿರುವಂತಹ ಕೇಶವಮೂರ್ತಿರವರು, ವೆಂಕಟೇಶ್ ರೆಡ್ಡಿ ಮುಂತಾದವರು ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಎಲ್ಲಿ ಮಣ್ಣು ರೋಡ್ ಇದೆ ಅಲ್ಲಿ ಕಾಂಕ್ರೀಟ್ ಮಾಡ್ಕೊಂಡು ಹೋಗೋದು ನಿರಂತರವಾಗಿ ಮಾಡ್ತಾ ಇದ್ವಿ. ಇನ್ನೂ ಹೆಚ್ಚಿನ ರಸ್ತೆಗಳನ್ನು ಮಾಡೋಕ್ಕೂ ಮೇನ್ ರೋಡ್ ಆಗಿದೆ, ಅಡ್ಡಡ್ಡ ರಸ್ತೆಗಳಾಗಬೇಕು, ಬೋರ್ವೆಲ್ಲನ್ನು ಹಾಕಿ ಇನ್ನೂ ನೀರು ಕೊಡುವಂಥ ವ್ಯವಸ್ಥೆಯನ್ನು ಮಾಡೋಣ. ನಿಮ್ಮೊಂದಿಗೆ ನಿರಂತರವಾಗಿ ಜೊತೆಯಲ್ಲಿರ್ತೀನಿ. ಇನ್ನೂ ಹೆಚ್ಚಿನ ಅನುದಾನವನ್ನು ತಂದು ಸುತ್ತಮುತ್ತಲು ಅಭಿವೃದ್ಧಿ ಮಾಡೋದಕ್ಕೆ ನಿಮ್ಗೆ ಗೊತ್ತಿದೆ, ನಮ್ಮ ಸರ್ಕಾರ ಇದ್ದಾಗ ಮ್ಯಾಕ್ಸಿಮಮ್ಮು ಕೆಲಸವನ್ನು ಮಾಡಿದ್ದೀನಿ. ಈ ಹಣನೂ ಹಿಂದೆ ಇದ್ದಂಥ ನಮ್ಮ ಸರ್ಕಾರದ ಹಣವನ್ನೇ ಇವತ್ತು ಕೆಲಸವನ್ನು ಕಂಪ್ಲೀಟ್ ಮಾಡಿದ್ವಿ. ಸರ್ಕಾರ ಯಾವುದೇ ಇರಲಿ ಹಣ ತರೋ ಶಕ್ತಿ ಇದೆ. ಇನ್ನು ಮುಂದಿನ ದಿನದಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡ್ತೀನಿ. ನೀವೆಲ್ಲರೂ ಭಾಳ ಪ್ರೀತಿಯಿಂದ, ವಿಶ್ವಾಸದಿಂದ, ಗೌರವದಿಂದ ನಮ್ಮೊಂದಿಗೆ ಯಾವಾಗಲೂ ಇರಿ. ಮುಂದಿನ ಚುನಾವಣೆಗೆ ನಿಮ್ಮ ಜೊತೆ ಬರ್ತೀನಿ. ರಾಜೇಶ್ ಅವರು ನಾವೆಲ್ಲ ಒಟ್ಟಾಗಿ ಮೋದಿಯವರ ಕೈಯನ್ನು ಬಲಪಡಿಸೋಣ ಅಂತೇಳಿ.
ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತಲೂ ದೇಶ ವಿದೇಶಗಳಿಂದ ಬಂದು ಬದುಕು ಕಟ್ಟಿಕೊಳ್ಳಲು ಬಂದಿರುವಂತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹಾಗೆಯೇ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಲೇ ಇದ್ದಾವೆ. ಇದಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವಂತ ನಿಟ್ಟಿನಲ್ಲಿ ಶಾಸಕ ಎಂ ಕೃಷ್ಣಪ್ಪನವರು ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ಎರಡ್ ಸಾವಿರದ ಎಂಟರಿಂದಲೂ ಕೂಡ ಇವರು ಶಾಸಕರಾಗಿ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಹಗಲಿರುಳು ಓಡಾಡ್ತಾ ಇದ್ದಾರೆ. ಸರ್ಕಾರ ಇರ್ಲಿ ಬಿಡ್ಲಿ, ಅವರು ನಿರಂತರವಾದಂತಹ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಲೇ ಬರ್ತಿದ್ದಾರೆ. ಇವರು ಶಾಸಕರಾದ ನಂತರ ಎರಡು ಬಾರಿ ಬಿಜೆಪಿಯ ಸರ್ಕಾರ ಬಂತು, ಉಳಿದ ಎರಡು ಬಾರಿ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಈಗ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ನಮಗೆ ಅನುದಾನಗಳು ಕಡಿಮೆ ಬರ್ತಾ ಇದೆ. ಆದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ನಮಗೆ ಅನುದಾನಗಳು ಯಥೇಚ್ಛವಾಗಿ ಸಿಕ್ಕಿದವು. ಆ ಒಂದು ಅಭಿವೃದ್ಧಿ ಕಾಮಗಾರಿಗಳು ಈಗ ಲೋಕಾರ್ಪಣೆ ಆಗ್ತಿದೆ. ಮತ್ತಷ್ಟು ಕಡೆ ಅದರ ಸಮಸ್ಯೆ ಇದೆ, ಅದನ್ನು ಕೂಡ ನಿವಾರಿಸ್ತೀನಿ ಅಂತೇಳಿ ಈ ಒಂದು ಬಡಾವಣೆಗಳ ಉದ್ಘಾಟನೆ ಮತ್ತು ಬಡಾವಣೆಗಳ ಮಾಲೀಕರ ಸಂಘದ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದಂಥ ಸಂದರ್ಭದಲ್ಲಿ ತಿಳಿಸಿದ್ದು ಹೀಗೆ.
ರೆವೆನ್ಯೂ ಪಾಕೆಟು ಮನೆಗಳು ಕಟ್ಕೊಂಡ್ಬಿಟ್ಟಿದ್ದಾರೆ. ಅದರ ಸಮಸ್ಯೆನ ಅರ್ಥ ಮಾಡಿಕೊಂಡು ನಮ್ಮ ಸರ್ಕಾರದಲ್ಲಿ ಇದ್ದಂಥ ಹಣವನ್ನು ಇಲ್ಲಿಗೆ ಒಂದು ಎರಡೂವರೆ ಕೋಟಿ ಕಾಂಕ್ರೀಟ್ ಕೆಲಸವನ್ನು ಮಾಡಿದ್ವಿ. ಅದನ್ನು ಇವತ್ತು ಸಾರ್ವಜನಿಕರಿಗೆ ಮುಕ್ತವಾಗಿ ಓಡಾಡಲಿಕ್ಕೆ ಅನುಕೂಲ ಮಾಡಿ ಮತ್ತು ಇಲ್ಲಿನ ಸಮಸ್ಯೆಗಳನ್ನು ಕೇಳಲಿಕ್ಕೆ ಬಂದಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ನನ್ನ ಮಿತಿ ಮೀರಿ ಅಭಿವೃದ್ಧಿಯನ್ನು ಕ್ಷೇತ್ರದಲ್ಲಿ ಮಾಡ್ತಿದ್ದೀನಿ. ಕ್ಷೇತ್ರದ ಜನ ಅದೇ ರೀತಿ ಇಂಥ ಬಿರುಗಾಳಿಯಲ್ಲಿ ನನಗೆ ಒಳ್ಳೆ ಲೀಡ್ನಲ್ಲಿ ಜಯಶೀಲರಾಗಿ ಮಾಡಿದ್ದಾರೆ. ನಿರಂತರವಾಗಿ ಅವರ ಋಣ ತೀರಿಸುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೆ. ಅದ್ರ ಬಗ್ಗೆ ನಾನು ಕಾರ್ಪೊರೇಷನ್ನಲ್ಲಿ ಚುನಾವಣೆ ನಡೆದಿಲ್ಲ, ಪಾಪ ಈಗ ಬಂದು ಸರ್ಕಾರ ನಡೆಸ್ತದೆ ಅಂತ ಹೇಳ್ತು, ನಡೆಸಲಿಲ್ಲ. ಈ ಚುನಾವಣೆನೂ ನಡೆಸಲಿಕ್ಕೆ ಇವತ್ತಿನ ಸರ್ಕಾರ ಎಷ್ಟು ಬೇಗ ಮಾಡುತ್ತೋ ಅದಕ್ಕೆ ನಾವು ರೆಡಿಯಾಗಿದ್ದೀವಿ. ಸೊ ಸರ್ಕಾರದ ಮೇಲೆ ಡಿಪೆಂಡ್ ಆಗುತ್ತೆ. ಯಾರು ಚುನಾಯಿತ ಪ್ರತಿನಿಧಿಗಳಿದ್ದಾರೋ ಹಳೆ ಮುಖಂಡರುಗಳ ಜೊತೆ ನಾನು ನಿರಂತರವಾಗಿ ಕೆಲಸ ಮಾಡ್ತೀನಿ. ಅಧಿಕಾರಿಗಳ ತಪ್ಪನ್ನು ನನಗೆ ತೋರಿಸಿದ್ರೆ ಇಮ್ಮಿಡಿಯೇಟಾಗಿ ಕಾನೂನು ರೀತಿ ಕೈಗೆತ್ಕೊತೀನಿ.
ಇದೇ ಸಂದರ್ಭದಲ್ಲಿ ಕೆರೆಗಳ ಅಭಿವೃದ್ಧಿ ಬಗ್ಗೆಯೂ ಕೂಡ ಮಾತನಾಡಿದರು. ಹಾಗೆಯೇ ಮುಂಬರುವಂತಹ ಲೋಕಸಭಾ ಚುನಾವಣೆಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರ ಕೈ ಬಲಪಡಿಸಲು ನಮಗೆ ಹೆಚ್ಚಿನ ಮತಗಳನ್ನು ನೀಡಬೇಕು ಅಂತೇಳಿ ಮತದಾರರಲ್ಲಿ ಮನವಿಯನ್ನ ಮಾಡಿದರು.
ಎನ್ ಜಿ ಒಸ್ ಮುಖಾಂತರ ಕೆರೆ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಮೊದಲನೇದಾಗಿ ಸೆನ್ಸರ್ ಕಂಪ್ನಿ ಶುರು ಮಾಡ್ತು. ಅದ್ರ ಮುಖಾಂತರ ಸಾಕಷ್ಟು ಎನ್ ಜಿ ಒಗಳು ಕ ಕೆರೆಗಳನ್ನು ಮಾಡಿದ್ದಾರೆ. ಅದಕ್ಕೆ ರಾಜಕಾಲುವೆಗಳ ಮುಖಾಂತರ ಮಳೆ ನೀರನ್ನು ಬರಬೇಕು ಅಂತ ಡಿ ಸಿ ಅವರಿಗೆ ಮನವಿಯನ್ನು ಮಾಡಿದ್ದೀನಿ. ಎಲ್ಲೆಲ್ಲಿ ನೀರು ಮಳೆ ನೀರು ಬರುತ್ತೆ ಅದನ್ನು ಅಪ್ರೋಚ್ ಮಾಡಿ ಅದಕ್ಕೆ ಮಳೆ ನೀರು ಬರುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಜೊತೆಯಲ್ಲಿ ಏನು ಸಿಲಿಕಾನ್ ವ್ಯಾಲಿಯಿಂದ ಜಿಗಣಿ ಹೋಬಳಿಗೆ ಮತ್ತು ಉಳುಮಂಗ್ಲಕ್ಕೆಲ್ಲ ಬಂದಿದೆ, ನೀರು ಬಂದಿದೆ. ಆ ನೀರನ್ನು ಕೊಳವೆ ಮುಖಾಂತರ ಈ ಕೆರೆಗಳಿಗೂ ಬರುವಂಥ ವ್ಯವಸ್ಥೆಗೆ ಮಂತ್ರಿಗಳ ಹತ್ರ ನಾನು ಮಾತುಕತೆ ಮುಖಾಂತರ ಇದನ್ನು ಲೆಟ್ರನ್ನು ಕೊಟ್ಟಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅದಕ್ಕೂ ಕೆರೆಗಳಿಗೆ ಸಿಲಿಕಾನ್ ವ್ಯಾಲಿಯಲ್ಲಿ ಬರ್ತಿರುವಂಥ ಕೆರೆ ತುಂಬಿಸುವಂಥ ನೀರನ್ನು ಇಲ್ಲಿಗೂ ತರುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಬಟ್ ಎನ್ ಜಿ ಒ ಮುಖಾಂತರ ಅಟ್ಲೀಸ್ಟ್ ಆ ಕೆರೆಗಳನ್ನು ಅಭಿವೃದ್ಧಿ ಮಾಡಿದ್ವಿ, ಅದಕ್ಕೆ ಮಳೆ ನೀರು ಬರುವಂಥ ವ್ಯವಸ್ಥೆ ಮಾಡೋಕ್ಕೂ. ಸೊ ಅದಕ್ಕೆ ಡಿ ಸಿ ಅವರ ಗಮನಕ್ಕೆ ತಂದು ಅದರಲ್ಲಿ ಏನಾನ ಹೆಚ್ಚು ಕಮ್ಮಿ ಆಗಿದ್ದರೆ ಅದಕ್ಕೆ ಜಿಲ್ಲಾ ಅಧಿಕಾರಿಗಳ ಹತ್ರ ಮನವಿ ಮಾಡಿ ಪರಿಶೀಲನೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಅಲ್ಲ ಸರ್, ಎನ್ ಜಿ ಒ ಕರೆಸಿದ್ದಾರೆ ಸಭೆ ಮಾಡಿ.
ನಾನು ತಾವು ಹೇಳ್ತಾ ಇರೋದು ಭಾಳ ಸೂಕ್ತವಾಗಿದೆ. ಏನು ಕೆರೆಯನ್ನು ಅಭಿವೃದ್ಧಿ ಮಾಡ್ತಾರೆ, ಅದರ ಮೂಲ ಯೋಜನೆ ಯಾವ ರೀತಿ ಮಾಡಬೇಕು ಅಂತ ಮೈನರ್ ಇರಿಗೇಷನ್ ಹತ್ರ ಪರ್ಮಿಷನ್ ತೊಗೊಂಡು ಅವರ ನೀತಿ ರೀತಿಯಲ್ಲಿ ಮಾಡಲಿಕ್ಕೆ ನಾನು ಡಿ ಸಿ ಅವರ ಗಮನಕ್ಕೆ ತರ್ತೇನೆ.
ಅಯೋಧ್ಯೆ ಲೋಕಾರ್ಪಣೆ ಆಗ್ತದೆ ಸರ್. ಅಯೋಧ್ಯೆ ಲೋಕಾರ್ಪಣೆ ಆಗ್ತದೆ, ಏನಿದೆ ಸಿದ್ಧತೆ, ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಿ?
ಭಾಳ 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 ಒಳ್ಳೆಯ ಪ್ರಶ್ನೆಯನ್ನು ಕೇಳ್ತಿದ್ದೀರಿ. ಭಾಳ ದಿನದಿಂದ ನೆನೆಗುಂದಿದ್ದಂಥ ಅಯೋಧ್ಯೆ ಶ್ರೀರಾಮಚಂದ್ರನ ಭವ್ಯವಾದ ದೇವಸ್ಥಾನವನ್ನು ಇಪ್ಪತ್ತೆರಡನೇ ತಾರೀಕು, ಬರೀ ದೇವಸ್ಥಾನ ಒಂದೇ ಅಲ್ಲ, ಅಲ್ಲಿಗೆ ಬರುವಂಥ ಭಕ್ತಾದಿಗಳಿಗೆ ರೈಲ್ವೆ ಸ್ಟೇಷನ್ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಬಸ್ ನಿಲ್ದಾಣ ಇರ್ಬೋದು, ತಂಗುದಾಣ ಇರ್ಬೋದು, ಅವ್ರು ಇರಲಿಕ್ಕೆ ವಸತಿ ಗೃಹ, ಇವೆಲ್ಲವನ್ನು ಒಂದೇ ಸತಿ ಲೋಕಾರ್ಪಣೆಯನ್ನು ನಮ್ಮ ಪ್ರಧಾನಮಂತ್ರಿಗಳು ಮಾಡ್ತಿದ್ದಾರೆ. ವಿಶ್ವವೇ ನಮ್ಮ ದೇಶದ ಬಗ್ಗೆ, ನಮ್ಮ ರ ಶ್ರೀರಾಮಚಂದ್ರನ ಭವ್ಯವಾದಂಥ ದೇವಸ್ಥಾನದ ಬಗ್ಗೆ ಭಾಳ ಉತ್ಸಾಹಕಾರಿಯಾಗಿ ನೋಡ್ತಾ ಇದೆ.
ಈ ಒಂದು ಬಡಾವಣೆಗಳ ಉದ್ಘಾಟನೆ ಮತ್ತು ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದಂತಹ ರಾಜೇಶ್ ಅವರು ಕೂಡ ಉಪಸ್ಥಿತರಿದ್ದರು. ರಾಜೇಶ್ ಅವರು ಮಾತನಾಡಿ, ಶಾಸಕರಾದಂತಹ ಎಂ ಕೃಷ್ಣಪ್ಪನವರು ನಮ್ಮ ಜೊತೆಗೆ ಎಂದೂ ಕೂಡ ಈಗಲೂ ಕೂಡ ಇದ್ದಾರೆ. ನಮ್ಮ ನಾವು ಏನೇ ಕೇಳಿದ್ರು ಕೂಡ ಅದನ್ನ ಅಭಿವೃದ್ಧಿಗಳನ್ನ ಮಾಡಿಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಕೈ ಬಲಪಡಿಸ್ತೇವೆ, ಅವರು ಹೇಳಿದಂತೆ ನಾವು ನಡ್ಕೊಳ್ತೇವೆ ಅನ್ನುವ ಮಾತನ್ನು ತಿಳಿಸಿದ್ದು ಹೀಗೆ.
ಆಗಮಿಸಿ ನಮ್ಮ ರಸ್ತೆಗಳನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರು ಸುಮಾರು ನನಗೆ ಮೂರು ಎಲೆಕ್ಷನ್ ಆದಮೇಲೆ ಒಂದು ಎರಡೂವರೆ ಕೋಟಿ ಅನುದಾನ ಕೊಟ್ಟಿದ್ದರು. ಅದರಲ್ಲಿ ರಸ್ತೆ ಕಾಮಗಾರಿಗಳನ್ನು ಮಾಡಿ ಜನಗಳಿಗೆ ಓಡಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವು ಎಲೆಕ್ಷನ್ ಟೈಮ್ದಲ್ಲಿ ಅವ್ರಿಗೆಲ್ಲರಿಗೂ ಭರವಸೆ ಕೊಟ್ಟಿದ್ವಿ, ಲೇಔಟ್ಗಳವ್ರಿಗೆ ಏನಾದರೂ ನಮ್ಮ ಶಾಸಕರು ಒಂದು ಸ್ವಲ್ಪ ಲೀಡ್ ಬಂದು ಬಂದರೆ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ತೀನಿ ಅಂತ. ಅದಕ್ಕಾಗಿ ನಮ್ಮ ಶಾಸಕರನ್ನ ಕೇಳಿದ ತಕ್ಷಣ ಅವರು ಒಂದು ಎರಡೂವರೆ ಕೋಟಿ ಅನುದಾನ ಕೊಟ್ಟು ನಮಗೆ ಜನಗಳಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಶಾಸಕರಿಗೆ.
ಇವತ್ತಿನ ಕಾಮಗಾರಿ.
ಇವತ್ತು ಕಾಮಗಾರಿಗಳ ವೀಕ್ಷಣೆ ಮಾಡೋದಕ್ಕೆ, ಹಾಗೆ ಚಾಲನೆ ಕೊಡೋದಕ್ಕೆ ನಮ್ಮ ಶಾಸಕರು ಬಂದು ಚಾಲನೆ ಕೊಟ್ಟಿದ್ದಾರೆ. ಎಲ್ಲ ರಸ್ತೆಗಳನ್ನು ಕಂಪ್ಲೀಟ್ ಮಾಡಿದ್ವಿ. ಅದನ್ನು ನಾನು ಬಂದು ಪರಿಶೀಲನೆ ಮಾಡಿಬಿಟ್ಟು ರಸ್ತೆ ಚಾಲನೆ ಕೊಡ್ತೀನಿ, ಉದ್ಘಾಟನೆ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದಕ್ಕೆ ಉದ್ಘಾಟನೆ. ಶಾಸಕರ ಯಾವ ರೀತಿ ಏನು ಹೇಳಿದ್ರೆ ಅದನ್ನ ನಾವು ಕೇಳ್ಕೊಂಡು ಹೋಗೋದಕ್ಕೆ ನಾವು ರೆಡಿ ಇದ್ದೀರಿ. ಯಾವುದೇ ಪಕ್ಷದವ್ರನ್ನ ಕೊಟ್ಟರೆ ನಾವು ಮಾಡೋದಕ್ಕೆ ರೆಡಿ. ನಮಗೆ ಪಾರ್ಟಿ, ನಮ್ಮ ಪಾರ್ಟಿಯವ್ರನ್ನೇ ಕೊಡಿ ಅಂತ ನಾವು ಕೇಳ್ತಾ ಇದ್ದೀರಿ ಲೋಕಸಭಾ ಚುನಾವಣೆಗೆ.
ನಾವು ಈ ಸಲ ಜಯ ಇಲ್ಲಿ ಮಾಡೇ ಮಾಡ್ತೀರಿ ಅಂತ ನಾವು ಹೇಳ್ತೀವಿ.
ಲೀಡ್ ಲೀಡ್ ಕೊಡಬೇಕು, ಲೀಡ್ ಕಡಿಮೆ ಆಗಿದೆ ಅಂತ.
ಲೀಡ್ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟೇ ಕೊಡ್ತೀರಿ. ಈ ಸಲ ಇಲ್ಲಿ ಹೋದ ಸಲಿಗಿನ ಈ ಸಲ ಜಾಸ್ತಿನೇ ಕೊಡ್ತೀನಿ ಅಂತ ನಾನು ಹೇಳ್ಬಲ್ಲೆ ಹೇಳ್ತೀನಿ. ಕೆರೆ ಏನಿಲ್ಲ, ನಮ್ಮ ಶಾಸಕರು ಯಾವುದಾದ್ರು ಒಂದು ಫಂಡ್ಸಲ್ಲಿ ಸಿ ಎಸ್ ಆರ್ ಫಂಡ್ಸಲ್ಲಿ ಮಾಡಿಕೊಡಿ ಅಂತ ನಾನು ಕೇಳ್ಕೊತೀನಿ. ಅವರೊಂದು ಆ ಕೆರೆ ಒಂದು, ನಮ್ಮ ಗೋನ್ಶೆಟ್ಪಳ್ಳಿ ಕೆರೆ ಒಂದು, ದೊಡ್ಡನಾಗಮಂಗಲ ಕೆರೆ ಒಂದು, ಎರಡನ್ನೂ ಯಾವ್ದಾದ್ರು ಫಂಡ್ಸಲ್ಲಿ ಮಾಡಿಕೊಡ್ಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ.
ಹೌದು, ಶಾಸಕ ಎಂ ಕೃಷ್ಣಪ್ಪನವರು ಈಗಲೂ ಕೂಡ ನಿರಂತರವಾಗಿ ಅಭಿವೃದ್ಧಿಯ ಕಾಮಗಾರಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ನಿರಂತರವಾದಂತಹ ಕೆಲಸಗಳನ್ನು ಕೂಡ ಮಾಡ್ತಿದ್ದಾರೆ. ಹೀಗೆ ಮುಂದಿನ ದಿನಗಳಲ್ಲೂ ಕೂಡ ಒಂದಷ್ಟು ಕಾಮಗಾರಿಗಳನ್ನು ಮಾಡಲಿ ಎಂಬುವಂಥದ್ದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.